ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಈಗಾಗಲೇ ತಾವೆಲ್ಲ R R B group D, S S C, N T P C, A L P ಹಾಗೂ ಟೆಕ್ನಿಷಿಯನ್ ಹುದ್ದೆಗಳಿಗೆ ಹಾಗೂ ಕರ್ನಾಟಕ ರಾಜ್ಯದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಾವೆಲ್ಲ ಸಿದ್ಧತೆಯನ್ನು ಆರಂಭಿಸಿದ್ದೀರಿ. ಸೊ ಇಂದಿನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ static GK ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಭಾಗ. ಅದು ಕೇಂದ್ರ ಸರ್ಕಾರದ ಹುದ್ದೆಗಳ ನೇಮಕಾತಿಯಲ್ಲಂತೂ static G K static G K ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಸೊ ಅದನ್ನು ಮನಗಂಡು ನಾನು ಈಗ static GK ಗೆ ಸಂಬಂಧಪಟ್ಟಿರ್ತಕ್ಕಂಥ ಇತ್ತೀಚಿನ ಒಂದು ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳನ್ನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇವೆಲ್ಲ ಕ್ವಶನ್ಗಳು S S C, R R B, N T P C ಹಾಗೂ ಬ್ಯಾಂಕಿಂಗ್ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗಿರ್ತಕ್ಕಂಥ ಲೇಟೆಸ್ಟ್ ಕ್ವಶನ್ಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡಲಿದ್ದೇನೆ. ನೇರವಾಗಿ ಎಮ್ ಸಿ ಕ್ಯೂಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇರೋದ್ರಿಂದ ಅಟ್ಲೀಸ್ಟ್ ನಿಮಗೆ ಈ ಬ್ಯಾಂಕ್, ಎಸ್ ಎಸ್ ಸಿ ಮತ್ತು ರೈಲ್ವೆ ನೇಮಕಾತಿ ಪರೀಕ್ಷೆಗಳಿಗೆ ಯಾವ ಥರದ static GK ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಗೊತ್ತು ಮಾಡಲಿಕ್ಕೆ ನಾನಿಲ್ಲಿ ನಿಮ್ಮ ಜೊತೆ ಈ ಒಂದು ವಿಡಿಯೋವನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ static GK ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಎಮ್ ಸಿ ಕ್ಯೂ ಮೇಲೆ ವಿವರಣಾತ್ಮಕವಾಗಿರ್ತಕ್ಕಂಥ ಶೈಲಿಯಲ್ಲಿ ಚಿತ್ರ ಸಹಿತವಾಗಿ ವಿವರಿಸಲಿದ್ದೇನೆ. ಸೊ ಇಲ್ಲಿ ಒಂದಿದೆ ನೋಡ್ರಿ, ಫಸ್ಟ್ ಕ್ವಶನ್ನು, ಕೆಳಗಿನ ಯಾವ ನರ್ತಕಿ ಒಡಿಸ್ಸಿ ನೃತ್ಯಕ್ಕೆ ಸಂಬಂಧಿಸಿದೆ? ಎರಡ್ ಸಾವಿರ ಇಪ್ಪತ್ತ್ಮೂರು S S C, C H S L ಇವೆಲ್ಲ ಲೇಟೆಸ್ಟ್ ಎರಡ್ ಸಾವಿರ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆಗಳ ಎಮ್ ಸಿ ಕ್ಯೂಗಳು, ರೈಟ್ ರೀ? ಇವೆಲ್ಲ ನಮ್ಮ ಒಂದು ಆನ್ಲೈನ್ ಸ್ಟೋರಲ್ಲಿ ಪಿ ಡಿ ಎಫ್ ಪ್ರತಿಯಲ್ಲಿ ನಾವು ಇದನ್ನು ಪ್ರೊವೈಡ್ ಮಾಡ್ತೀವಿ. ಕೆಳಗಿನ ಯಾವ ನರ್ತಕಿ ಒಡಿಸ್ಸಿ ನೃತ್ಯಕ್ಕೆ ಸಂಬಂಧಿಸಿದೆ? ಶೋಭನ್ ನಾರಾಯಣ್, ಸುಜಾತ ಮಹಾಪಾತ್ರ, ಬಿರ್ಜು ಮಹಾರಾಜ್, ರುಕ್ಮಿಣಿ ದೇವಿ. ಕರೆಕ್ಟ್ ಆನ್ಸರ್ ಯಾವುದಿದೆ ಅಂತಂದರೆ correct option C, Sujata Mahapatra, Odissi ನೃತ್ಯದ ಪ್ರಸಿದ್ಧ ಕಲಾವಿದೆ. ಆತ್ಮೀಯರೇ, Creative Study Circle Banking Academy ಒಂದು ಹೊಸ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅಡ್ಡಾ ಟೂ ಫೋರ್ ಸೆವೆನ್ ಜೊತೆ ಒಂದು ಕಂಟೆಂಟ್ ಪಾರ್ಟ್ನರ್ ನಾವಾಗಿದ್ದೀವಿ. ಇಲ್ಲಿ ಕಂಪ್ಲೀಟ್ ಎಲ್ಲ study material, books, online test, daily current affairs P D ಎಫ್ಗಳು, so ಇವೆಲ್ಲ ಏನಾಗಿರ್ತಾವ ಅಂದ್ರೆ ಅಡ್ಡಾ ಟೂ ಫೋರ್ ಸೆವೆನಿಂದ ಪ್ರೊವೈಡ್ ಆಗ್ತಾವೆ. ಸೊ ನ್ಯಾಷನಲ್ ಲೆವೆಲಲ್ಲಿ ಏನು ಹುಡುಗರು S S C, banking, railway ಒಂದು ತರಬೇತಿ ನಡೆಸ್ತಾ ಇದ್ದಾರೆ, ಪಡಿತಾ ಇದ್ದಾರೆ, ಅವರು ಯೂಸ್ ಮಾಡ್ತಕ್ಕಂಥ ಕಂಪ್ಲೀಟ್ ಮಟೀರಿಯಲ್ಗಳನ್ನು ನಾನು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಂಟೆಂಟ್ ಪಾರ್ಟ್ನರ್ ಆಗಿದ್ದೀವಿ. ಇಲ್ಲಿ ಆನ್ಲೈನ್ ಟೆಸ್ಟ್ಗಳಿದಾವೆ, topic wise, section wise and full length online ಟೆಸ್ಟ್ಗಳು, daily weekly current affairs P D ಎಫ್ಗಳಿದ್ದಾವೆ, weekly current affairs M C ಕ್ಯೂಗಳಿದ್ದಾವೆ. So weekly current affairs one liner test ಅಂತಿದೆ, ಮೊಬೈಲ್ ಅಪ್ಲಿಕೇಶನ್ ಇದೆ. ಆಮೇಲೆ ಹದಿನೈದು ವಿದ್ಯಾರ್ಥಿಗಳಿಗೆ ಒಬ್ಬ ಮೆಂಟರ್ ಇರ್ತಾರೆ. ಸೊ ಎಲ್ಲ ಎಕ್ಸ್ಪರ್ಟ್ ಸ್ಟೂಡೆಂಟ್ಗಳ ಲೆಕ್ಚರ್ಗಳು ಇಲ್ಲಿ ಕ್ಲಾಸ್ ಮಾಡ್ತಾ ಇರೋದ್ರಿಂದ ಸೊ ಕರ್ನಾಟಕದಲ್ಲಿ ಬ್ಯಾಂಕಿಂಗ್, ಎಸ್ ಎಸ್ ಸಿ ಮತ್ತು ರೈಲ್ವೆ ನೇಮಕಾತಿಗೆ ತರಬೇತಿ ಕೊಡ್ತಕ್ಕಂಥ ಏಕೈಕ ಸಂಸ್ಥೆ ಅದು Creative Study Circle Banking Academy Vijayapura. ಇನ್ನು ಕೇವಲ ಒಂದು ವಾರದಲ್ಲಿ ನಮ್ಮ ಒಂದು ಮೊಬೈಲ್ ಆ್ಯಪು ಲಾಂಚ್ ಆಗ್ತಾ ಇದೆ. ಅಲ್ಲೆಲ್ಲ ವಿಡಿಯೋ ಕೋರ್ಸ್ಗಳಿರ್ತವೆ, ಪಿ ಡಿ ಎಫ್ಗಳಿರ್ತವೆ, ಕ್ವಿಜ್ಗಳಿರ್ತವೆ, ಆನ್ಲೈನ್ ಟೆಸ್ಟನ್ನು ಮೊಬೈಲ್ ಮೂಲಕ ಸಪೋರ್ಟ್ ಆಗ್ತಾ ಇದೆ. ಸೊ ಫಿಫ್ತ್ ಆ್ಯಂಡ್ ಟ್ವೆಂಟಿ ಫಿಫ್ತ್ಗೆ ಆಫ್ಲೈನ್ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವು. ಶೀಘ್ರದಲ್ಲೇ ಆನ್ಲೈನ್ ಬ್ಯಾಚು ಮತ್ತು ಆನ್ಲೈನ್ ರೆಕಾರ್ಡೆಡ್ ಕೋರ್ಸನ್ನು ನಾವೀಗ ಅನೌನ್ಸ್ ಮಾಡ್ತಾ ಇದ್ದೀವಿ. ಯಾರು ಬ್ಯಾಂಕಿಂಗ್ ಎಸ್ ಎಸ್ ಸಿ ತರಬೇತಿ ಕರ್ನಾಟಕ ರಾಜ್ಯದಿಂದ ಪಡಿತಾ ಇದ್ದೀರಿ, ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ Creative Bank S S C Telegram ಗ್ರೂಪನ್ನು ಮಾಡಿದ್ದೀವಿ. ನಮ್ಮ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀವಿ. ಆ ಲಿಂಕಲ್ಲಿ ಹೋಗಿ ನೀವು ಈ ಗ್ರೂಪನ್ನು ಜಾಯ್ನ್ ಆಗ್ಬೋದು, banking S S C prepare ಆಗೋರು. ಯಾರು ರೈಲ್ವೆ ನೇಮಕಾತಿ ಒಂದು ಸಿದ್ಧತೆಯನ್ನು ಮಾಡ್ತಾ ಇದ್ದೀರಿ, R R B group D, A L P, N T P C, T C, technician, so ಇತರೆ ಯಾವುದೇ R P F, railway police, ಹೀಗೆ ವಿವಿಧ ರೈಲ್ವೆ ನೇಮಕಾತಿಗೆ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಕ್ಕಂಥವ್ರು ಕರ್ನಾಟಕ ಕನ್ನಡದಲ್ಲಿ R R B group D A L P ಅಂತೇಳಿ ಸರ್ಚ್ ಮಾಡಿ, ಅಥವಾ ನಮ್ಮ ಡಿಸ್ಕ್ರಿಪ್ಷನ್ ಲಿಂಕಲ್ಲಿದೆ, ಆ ಲಿಂಕ್ ಮೇಲೆ ಹೋಗಿ ಕ್ಲಿಕ್ ಮಾಡಿದರೆ ಡೈಲಿ ನಿಮಗೆ P D F, exam update, notes, ಕ್ವಿಜ್ಗಳು Hindi, English ಮತ್ತು ಕನ್ನಡ ಮೀಡಿಯಮ್ದಲ್ಲಿ ನಾವು ಅದನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇನ್ನು current affairs G K G S C ಸಂಬಂಧಪಟ್ಟಾಗೆ creative group separate ಇದೆ. ಇದು ಇವರಿಬ್ಬರು ಇದಕ್ಕೆ ಜಾಯ್ನ್ ಆಗ್ಬೋದು. ಇಲ್ಲಿ ಎಲ್ಲ ಡೈಲಿ ಕರೆಂಟ್ ಅಫೇರ್ಸು, ಕ್ವಿಜ್ಗಳೆಲ್ಲ ಇಲ್ಲಿ ಅಪ್ಡೇಟ್ ಆಗ್ತಿರ್ತಾವೆ. ಸೊ ಈ ಮೂರು ಪ್ರಮುಖವಾಗಿರ್ತಕ್ಕಂಥ ಟೆಲಿಗ್ರಾಮ್ ಗ್ರೂಪ್ಗಳಿಗೆ ತಾವಿಲ್ಲಿ ಜಾಯ್ನ್ ಆಗ್ಬೋದು. ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಈ ಒಂದು ಗ್ರೂಪ್ಗಳಿಗೆ ಜಾಯ್ನ್ ಆಗಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಲಿಂಕನ್ನು ಶೇರ್ ಮಾಡಿ. ಕೆಳಗಿನ ಯಾವ ಕಲಾವಿದರಲ್ಲಿ ಯಾರು ಎರಡು ಸಾವಿರದಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಸೊ ಯಾವ ಥರ ನೀವು ಕರೆಂಟ್ ಅಫೇರ್ಸ್ ನೋಡಬೇಕು ಅನ್ನೋದು ನಿಮಗೆ ಇಲ್ಲಿ ಗೊತ್ತಾಗ, static G K current affairs ನೋಡ್ಬೇಕು ಅನ್ನೋದು ಇದ್ರ ಮೂಲಕ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಆಪ್ಷನ್ ಪಂಡಿತ್ ಬಿರ್ಜು ಮಹಾರಾಜ್, ಕೇಲುಚರಣ್ ಮಹಾಪಾತ್ರ, ಅಮೃತ ಅಕ್ ಅಮಲಾ ಅಕ್ಕಿನೇನಿ, ಜತಿನ್ ಗೋಸ್ವಾಮಿ. ಇವರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಕಲಾವಿದರು. ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು. ಎರಡು ಸಾವಿರ ಸಾಲಿನ ಪದ್ಮವಿಭೂಷಣ ಪ್ರಶಸ್ತಿ ನೀಡಲಾಯಿತು. ಇದನ್ನು ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚಲ್ಲಿ ಕಳೆದ ವರ್ಷ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಇದು. ಸೊ ಸರಿಯಾದ ಆನ್ಸರ್ ಯಾವುದಂತಂದರೆ ಪಂಡಿತ್ ಬಿರ್ಜು ಮಹಾರಾಜ್, ಸಾರಿ ಸರ್ ಬಿರ್ಜು ಮಹಾರಾಜ್ ಅಲ್ಲ, ಕೇಲು ಚರಣ್ ಮಹಾಪಾತ್ರ. ಕರೆಕ್ಟ್ ಆನ್ಸರು ಕೇಲು ಚರಣ್ ಮಹಾಪಾತ್ರ. ಒಡಿಸ್ಸಿ ನೃತ್ಯ ಕಲಾ ನೃತ್ಯ ಕಲಾವಿದರು ಇವರು.
ಕೆಳಗಿನವುಗಳಲ್ಲಿ ಯಾರು ಮೋಹಿನಿ ಆಟ್ಟಂಗೆ ಸಂಬಂಧಿಸಿದ್ದಾರೆ? ಇದು ಒಂದು ಶಾಸ್ತ್ರೀಯ ನೃತ್ಯ. S S C G D February ಆರು ಎರಡನೇ ಶಿಫ್ಟಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಇದೆ ಎರಡ್ ಸಾವಿರ ಇಪ್ಪತ್ತ್ಮೂರಲ್ಲಿ. ಈ ಥರದ ಲೇಟೆಸ್ಟ್ ಕ್ವಶನ್ಗಳು ಕನ್ನಡ ಮೀಡಿಯಂದಲ್ಲಿ ನಿಮಗೆ ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರದ ಕ್ವಶನ್ಗಳನ್ನ ನಾನು ಇಲ್ಲಿ ನಿಮ್ಮ ಜೊತೆ ಇಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಸೊ ಆಪ್ಷನ್ ಯಾವುದೈತೆ ಅಂದರೆ ಚೈಲ್ಡ್ ರಿಲೇ, ಮೋಹಿನಿ ಅಟ್ಟಮ್ಮನ್ನ ಒಂದು ತಮಿಳುನಾಡಿನ ಪ್ರಮುಖವಾಗಿರ್ತಕ್ಕಂಥ ಒಂದು ಶಾಸ್ತ್ರೀಯ ನೃತ್ಯ ಇದು. ಸೊ ಅದರ ಒಂದು ಕಲಾವಿದರು ಯಾರತ್ತಂದ್ರೆ ಚೈಲ್ಡ್ ರೀಲೇ, ಇವರು ಮೋಹಿನಿ ಅಟ್ಟಂನ ಕಲಾವಿದರು. ಹಲವಾರು ಜನ ಕಲಾವಿದರು ಬರ್ತಾರೆ ಅದರಲ್ಲಿ ಇವರು. ಕೆಳಗಿನ ಯಾವ ಭಾರತೀಯ ಶಾಸ್ತ್ರೀಯ ನೃತ್ಯಗಾರ್ತಿಯು ಆಕೆಯ ನೃತ್ಯ ಶೈಲಿಯೊಂದಿಗೆ ಸರಿಯಾಗಿ ಹೊಂದಿಕೆಯಾಗಿಲ್ಲ? S S C C G L two thousand ಟ್ವೆಂಟಿಗೆ ಕೇಳಿರ್ತಕ್ಕಂಥ question ನೋಡಿ ಇದು. ಶಾಶ್ವತಿ ಸೇನ್ ಭರತನಾಟ್ಯನೋ, ಮಾಧವಿ ಮುದ್ಗಲ್ ಒಡಿಸ್ಸಿ ನೃತ್ಯನೋ, ನೆಕ್ಸ್ಟ್ ನಂದಿನಿ ಸಿಂಗ್ ಕಥಕ್, ರಾಧಾ ರೆಡ್ಡಿ ಕುಚುಪುಡಿ. ಕುಚುಪುಡಿ ಇದು ಆಂಧ್ರ ಪ್ರದೇಶದ ಒಂದು ಶಾಸ್ತ್ರೀಯ ನೃತ್ಯ. ಕಥಕ್ ಅನ್ನೋದು ಇದು ಉತ್ತರ ಭಾರತದಲ್ಲಿ ಬರ್ತಕ್ಕಂಥ ಒಂದು ಶಾಸ್ತ್ರೀಯ ನೃತ್ಯ. ಒಡಿಸ್ಸಾದ ಶಾಸ್ತ್ರೀಯ ನೃತ್ಯ ಒಡಿಸ್ಸಿ. ಈ ಭರತನಾಟ್ಯ ನಮ್ಮ ಕರ್ನಾಟಕದ್ದು. ಯಾವುದು ಸರಿಯಾಗಿ ಹೊಂದಿಕೆ ಆಗಿಲ್ಲ ಅಂತಂದ್ರೆ ಇವೆಲ್ಲ ಕರೆಕ್ಟಾಗಿ ಹೊಂದಿಕೆ ಅದಾವು, ಬಟ್ ಶಾಶ್ವತಿ ಸೇನ್ ಭರತನಾಟ್ಯ ಸರಿಯಾದ ಹೊಂದಿಕೆ ಆಗದೇ ಇರತಕ್ಕಂಥ ಒಂದು ಆಯ್ಕೆ ಅಂತ ಹೇಳ್ಬೋದು. ಕೆಳಗಿನವುಗಳಲ್ಲಿ ಯಾರು ಪ್ರಸಿದ್ಧ ಶಾಸ್ತ್ರೀಯ ನೃತ್ಯಗಾರ್ತಿಯಾಗಿದ್ದಾರೆ? S S C J E two thousand ಸೆವೆಂಟೀನಲ್ಲಿ ಕೇಳಿರ್ತಕ್ಕಂಥ question ಇದು. ಕೆಳಗಿನವುಗಳಲ್ಲಿ ಯಾರು ಪ್ರಸಿದ್ಧ ಶಾಸ್ತ್ರೀಯ ನೃತ್ಯಗಾರ್ತಿ? Option A Anjali L Menon. Option A Anjali L Menon. So next ಇನ್ನೊಂದು ಆಯ್ಕೆ ಇದೆ ನೋಡಿ. ಕೆಳಗಿನವುಗಳಲ್ಲಿ ಪ್ರಸಿದ್ಧ ಕವ್ವಾಲಿ ಗಾಯಕರು ಯಾರು? Two thousand nineteen S S C C G L ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಬಡೆ ಗುಲಾಮ್ ಅಲಿ ಖಾನ್, ನಾಜಿಯಾ ಹಸನ್, ಬೇಗಂ ಅಖ್ತಾರ್, ನಸ್ರತ್ ಫತೇ ಅಲಿ ಖಾನ್. ಯಾವುದಿದೆ ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದಿದೆ ಅಂತಂದ್ರೆ ನಸ್ರತ್ ಫತೇ ಅಲಿ ಖಾನ್. ಇವರು ಕವ್ವಾಲಿ ಗಾಯಕರು. ಇದು ಒಂದು ಮುಸ್ಲಿಂ ಸೂಫಿ ಸಂತರಲ್ಲಿರ್ತಕ್ಕಂಥ ಪ್ರಸಿದ್ಧ ಒಂದು ಸೂಫಿ ಸಂತರ ಒಂದು ಶೈಲಿ ಇದು ಕವ್ವಾಲಿ ಗಾಯನ. ಕೆಳಗಿನವುಗಳಲ್ಲಿ ಯಾರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಶೈಲಿಯ ಪ್ರಸಿದ್ಧ ತಬಲಾ ವಾದಕರಲ್ಲ? ನೋಡಿ ಇಲ್ಲಿ ವಾದಕರಲ್ಲ ಅಂತ ಈ ಕಡೆ ಬಂದಿದೆ ನೋಡಿ. ಯಾರು ಪ್ರಸಿದ್ಧ ತಬಲಾ ವಾದಕರಲ್ಲ?
ಜಾಕೀರ್ ಹುಸೇನ್, ಅಮ್ಜದ್ ಅಲಿ ಖಾನ್, ಲತೀಫ್ ಅಹ್ಮದ್, ಸ್ವಪನ್ ಚೌಧರಿ, ಸ್ವಪ್ನಾ ಚೌಧರಿ. ಯಾರು ತಬಲಾ ವಾದಕರಲ್ಲ ಇಲ್ಲಿ? ಸ್ವಪನ್ ಚೌಧರಿ ಇವರು ಹಾಡುಗಾರ್ತಿ ಇವರು. ಸೊ ಅದಕ್ಕಾಗಿ ಇವು ಮೂವರು ಏನಿವರು ತಬಲಾ ವಾದಕರು. Two thousand twenty S S ಸಿಯಲ್ಲಿ ಕೇಳಿದ್ದು. ಶ್ರೀಮತಿ ಎನ್ ರಾಜನ್ ಅವರು ಕೆಳಗಿನ ಯಾವ ಸಂಗೀತ ವಾದ್ಯದೊಂದಿಗೆ ಸಂಬಂಧಿಸಿದ್ದಾರೆ? ಶ್ರೀಮತಿ ಎನ್ ರಾಜನ್ ಅವರು ಕೆಳಗಿನ ಯಾವ ಸಂಗೀತ ವಾದ್ಯದೊಂದಿಗೆ ಸಂಬಂಧಿಸಿದ್ದಾರೆ? ಸರಿಯಾದ ಆನ್ಸರ್ ಯಾವ್ದತ್ತಂದ್ರೆ ಪಿಟೀಲು. Two thousand eighteen S S C ಕೇಳಿರ್ತಕ್ಕಂಥ question ಇದು, ಪಿಟೀಲು. ಕೆಳಗಿನವರಲ್ಲಿ ಶಾಸ್ತ್ರೀಯ ಕೊಳಲು ವಾದಕ ಯಾರು? ನೋಡ್ರಿ, ಎಷ್ಟು ಸಲ ಕೇಳ್ಯಾರ ನೋಡ್ರಿ ಕ್ವಶನ್ ಇದನ್ನು. S S C J E two thousand seventeen, R R B N T P C two thousand twenty one, S S C C G L two thousand twenty two, S S C C H S L ಹಾಂ two thousand twenty two, right ರೀ. ಅಂದ್ರೆ ಇವೆಲ್ಲ ಏನಂದ್ರೆ T C S Tata Consultancy Service ಅವರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದು ಆಲ್ರೆಡಿ ಅವರು ಸೆಲೆಕ್ಟೆಡ್ ಕ್ವಶನ್ಸ್ ಇರ್ತಾವೆ, ಸಾಫ್ಟ್ವೇರ್ ಥ್ರೂ ಕ್ವಶನ್ ರೆಡಿ ಆಗ್ತದೆ. ಸೊ ಹಿಂಗಾಗಿ ಕ್ವಶನ್ಗಳು ರಿಪೀಟ್ ಆಗುವಂಥ ಚಾನ್ಸಸ್ ಇರ್ತದೆ, ರೈಟ್ ರೀ. ಯಾರು ಕೊಳಲು ವಾದಕ ಯಾರು ಇದರಲ್ಲಿ? ಶಿವಕುಮಾರ್ ಶರ್ಮಾ, ಜಾಕೀರ್ ಹುಸೇನ್, ಬಿಸ್ಮಿಲ್ಲಾ ಖಾನ್, ಹರಿಪ್ರಸಾದ್ ಚೌರಾಸಿಯಾ. ಪ್ರಸಿದ್ಧ ಕೊಳಲು ವಾದಕರು ನಿಮಗೆಲ್ಲ ಗೊತ್ತಿರೋ ಹಾಗೆ ಹರಿಪ್ರಸಾದ್ ಚೌರಾಸಿಯಾ ಅಂತಾರಾಷ್ಟ್ರೀಯ ಮಟ್ಟದ ಭಾರತದ ಪ್ರಸಿದ್ಧ ಕೊಳಲು ವಾದಕರು ಹರಿಪ್ರಸಾದ್ ಚೌರಾಸಿಯಾ. ಆತ್ಮೀಯರೇ, Creative Study Circle ನಮ್ಮ ಬ್ಯಾಂಕಿಂಗ್ ಅಕಾಡೆಮಿ ವತಿಯಿಂದ ನಾನು ಸುಮಾರು ಇಪ್ಪತ್ತು ವರ್ಷಗಳ ಬೋಧನಾನುಭವದೊಂದಿಗೆ ಬರೆದಿರ್ತಕ್ಕಂಥ ಪುಸ್ತಕ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ, ಇದು ಏಳ್ನೂರ ನಲವತ್ತು ಪೇಜ್ ಇದೆ. ಸೊ ಕ್ರಿಯೇಟಿವ್ ಸಾಮಾನ್ಯ ಗಣಿತ ಇದು ಮುನ್ನೂರ ಅರವತ್ತು ಪೇಜ್ ಇದೆ. ಸೊ ಪ್ರತಿಯೊಂದು ಅಧ್ಯಾಯದ ಮೇಲೆ ಯೂಟ್ಯೂಬ್ ಕ್ಯೂ ಆರ್ ಕೋಡ್ ಇರುತ್ತೆ. ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದರೆ ಪ್ರತಿ ಅಧ್ಯಾಯದ ಮೇಲೆ ಮಾಡಿರ್ತಕ್ಕಂಥ ಟ್ರಿಕ್ಸ್ಗಳು ಗೊತ್ತಾಗ್ತವೆ. ಆಮೇಲೆ ಎಕ್ಸಸೈಸ್ಗಳನ್ನು ಮಾಡಿದ್ದೀವಿ, ಪ್ರತಿಯೊಂದು ಕ್ವಶನ್ಗಳನ್ನು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಪ್ರತಿ ಟಾಪಿಕ್ ಮೇಲೆ ಬಂದಿರುವಂಥ ಲೇಟೆಸ್ಟ್ ಒಂದು ಕ್ವಶನ್ ಪೇಪರ್ ಎರಡು ಸಾವಿರ ಇಪ್ಪತ್ತ ಮೂರರವರೆಗೆ ಕೇಳಿರ್ತಕ್ಕಂಥ ಕ್ವಶನ್ಗಳನ್ನು ಇದರಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಮ್ಯಾಥ್ಸ್ ಆ್ಯಂಡ್ ಮೆಂಟಲ್ ಎಬಿಲಿಟಿಯಲ್ಲಿ ಯಾರು ರೈಲ್ವೆ ನೇಮಕಾತಿ ಶೀಘ್ರದಲ್ಲೇ R R B group D N T P C ನೋಡ್ರಿ, ಈಗ ಎಲ್ ಎಲೆಕ್ಷನ್ ಆದಮೇಲೆ ಗ್ರೂಪ್ ಡಿ ಸ್ಟಾರ್ಟ್ ಆಗ್ತದೆ. ಆಗಸ್ಟಲ್ಲಿ ಜುಲೈ ಆರ್ ಜೂನ್ ಆರ್ ಜುಲೈದಲ್ಲಿ S S C group D sorry R R B group D ನೇಮಕಾತಿ ಅಧಿಸೂಚನೆ ಆಗ್ತದೆ. ಜನವರಿ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಎಕ್ಸಾಮ್ ಆಗ್ತದೆ, ರೈಟ್ ರೀ. ಸೊ ಹಂಗಾಗಿ ಡಿಸೆಂಬರ್ ಟು ಜನವರಿ ಫೆಬ್ರವರಿಯಲ್ಲಿ ಎಕ್ಸಾಮ್ ಆಗೋ ಚಾನ್ಸ್ ಅದ. ಸೊ ಯಾರು ಎಸ್ ಎಸ್ ಸಿ ಬ್ಯಾಂಕಿಂಗ್ ಮತ್ತು ರೈಲ್ವೆ ನೇಮಕಾತಿ ತರಬೇತಿಯನ್ನು ಪಡಿತಾ ಇದ್ದೀರಿ ಅಥವಾ ಪೊಲೀಸ್, ಪಿ ಎಸ್ ಐ ಯಾವುದೇ ನಡಲಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಮ್ಯಾಥ್ಸ್ ಆ್ಯಂಡ್ ಮೆಂಟಲ್ ಎಬಿಲಿಟಿಗೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸನ್ನು ಹೊಂದಿರತಕ್ಕಂಥ ಪುಸ್ತಕ ಅಂದರೆ ಅದು ಮೆಂಟಲ್ ಎಬಿಲಿಟಿ ಮತ್ತು ಜನರಲ್ ಮ್ಯಾಥ್ಸ್. ಇದು ಎಲ್ಲ ಓದೋ ಅವಶ್ಯಕತೆ ಇಲ್ಲ. ಇದ್ರಾಗ ಒಂದಿಷ್ಟು ಇಂಪಾರ್ಟೆಂಟ್ ಟಾಪಿಕ್ ಯಾವುದು ಅನ್ನೋದನ್ನು ನಾನು ಎರಡು ದಿನದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಮೂಲಕ ಆ ಮಾರ್ಕ್ ಮಾಡಿಕೊಂಡು ನೀವು ಇಷ್ಟು ಓದಿದರೆ ಸಾಕು. ಮ್ಯಾಥ್ಸ್ ಅಂತೂ ಕಂಪ್ಲೀಟ್ ವರ್ಕ್ ಮಾಡಲೇಬೇಕು ನೀವು. ಈ ಪುಸ್ತಕದ ಬೆಲೆ ಮೆಂಟಲ್ ಎಬಿಲಿಟಿಗೆ ಆರುನೂರ ತೊಂಬತ್ತಿದೆ, ಮ್ಯಾಥ್ಸ್ಗೆ ಮುನ್ನೂರ ಐವತ್ತಿದೆ, ಎರಡು ಕೂರಿ ತೌಸಂಡ್ ಫಾರ್ಟಿ ಆಗ್ತದೆ. ನಾವು ವಿಶೇಷ ರಿಯಾಯಿತಿಯಲ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಉಚಿತ ಕೊರಿಯರ್ ಮೂಲಕ ಕಳಿಸ್ತಾ ಇದ್ದೀವಿ. ಸೊ ಇದು ಏಯ್ಟ್ ಫಿಫ್ಟಿ ಇದೆ. ಸೊ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನಾವು ಕಳಿಸ್ತಾ ಇದ್ದೀವಿ. ಸೊ ಈ ನಂಬರ್ಗೆ eight six one eight seven four eight one double nine Mahananda Biradar ಅಂತ ಬರುತ್ತೆ ಇದು. ಸೊ ಈ ನಂಬರ್ಗೆ ಫೋನ್ಪೇ ಮಾಡಿ ಅದರ ಸ್ಕ್ರೀನ್ಶಾಟು ಮತ್ತು ನಿಮ್ಮದು full address, pin code number and mobile number ಹಾಕಿ ನೀವು ಕಳಿಸಿದರೆ ವಿತಿನ್ ಫೋರ್ ಡೇಸಲ್ಲಿ ಪ್ರೊಫೆಷನಲ್ ಕೊರಿಯರ್ ಮೂಲಕ ನಿಮಗೆ ನಾವು ಬುಕ್ಕನ್ನು ಕಳಿಸ್ತೀವಿ. ಇಲ್ಲ ನಮ್ಮ ಕೆಳಗಿಲ್ಲ ಆನ್ಲೈನ್ ಸ್ಟೋರ್ ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಆ ಲಿಂಕಲ್ಲಿ ಹೋಗಿ ಸ್ಟೋರಲ್ಲಿ ಹೋಗಿ ನೀವು ಆರ್ಡರ್ ಮಾಡಿ ನೀವು ಪೇ ಮಾಡಿದರೆ ನಿಮಗೆ ರಿಸಿಪ್ಟು ಬರ್ತದೆ ಮತ್ತು ಬುಕ್ ಬರ್ತಾ ಇರೋದನ್ನು ನೀವು ಟ್ರ್ಯಾಕು ಮಾಡಬಹುದು. ಸೊ ಆ ಥರ ಒಂದು ಆನ್ಲೈನ್ ಸ್ಟೋರ್ ಫೆಸಿಲಿಟಿಯನ್ನು ನಾವಿಲ್ಲಿ ಮಾಡಿದ್ದೀವಿ. ಕೆಳಗಿನವರಲ್ಲಿ ಪ್ರಸಿದ್ಧ ಭಾರತೀಯ ಶಾಸ್ತ್ರೀಯ ಗಾಯಕ ಯಾರು? ಕೆಳಗಿನವರಲ್ಲಿ ಪ್ರಸಿದ್ಧ ಭಾರತೀಯ ಶಾಸ್ತ್ರೀಯ ಗಾಯಕ, ಕ್ಲಾಸಿಕಲ್ ಸಿಂಗರ್, ಇವೆಲ್ಲ ಹೆಸರು ಗೊತ್ತಿರೋವೇ ನಿಮಗೆಲ್ಲ. ಸೊ ಯಾರ್ರೀ? ಭೀಮ್ಸೇನ್ ಜೋಶಿ, ಪ್ರಸಿದ್ಧ ಗಾಯಕರು ಭೀಮ್ಸೇನ್ ಜೋಶಿ. ಕೆಳಗಿನ ಕಲಾವಿದರಲ್ಲಿ ಯಾರು ವರ್ಣಚಿತ್ರಕಾರರಲ್ಲ? ನೋಡ್ರಿ, ಇದರಲ್ಲಿ ಮೂವರು ವರ್ಣಚಿತ್ರಕಾರದಾರ, ಒಬ್ಬರು ಅದ್ರಾಗಲ್ಲ. ಯಾರವರು? ಜೇಮಿನಿ ರೈ, ಅಮೃತಾ ಶೆರ್ಗಿಲ್, ನಂದಲಾಲ್ ಬೋಸ್, ರುಕ್ಮಿಣಿ ದೇವಿ ಅರುಂಡಲೆ. ನೋಡ್ರಿ, ಆಪ್ಷನ್ ಯಾವ್ದತ್ತಂದ್ರೆ ರುಕ್ಮಿಣಿ ದೇವಿ ಅರುಂಡಲೆ. ಇವರು ಮಣಿಪುರ ನೃತ್ಯಗಾರ್ತಿ, ಇವರು ನೃತ್ಯಗಾರ್ತಿ. ಸೊ ಇವರೆಲ್ಲ ಚಿತ್ರಕಾರರು. ಸೊ ಈ ಥರದ ಒಂದು ಪ್ರಶ್ನೆಗಳನ್ನು R R B N T P C two thousand twenty ಒನ್ನಲ್ಲಿ ಕೇಳಿರುವಂಥದ್ದು. ಡ್ಯಾಶ್ ಪ್ರಸಿದ್ಧ ಕಥಕ್ ನೃ ನರ್ತಕಿ. ಕಥಕ್ ಉತ್ತರ ಭಾರತ ಪ್ರಸಿದ್ಧ ನೃತ್ಯ, ಒಂದು ಶಾಸ್ತ್ರೀಯ ನೃತ್ಯ, ಅದರ ಒಂದು ಕಲಾವಿದರು ಯಾರು? ಗೀತಾ ಚಂದ್ರನ್, ಪದ್ಮಾ ಸುಬ್ರಹ್ಮಣ್ಯಂ, ಜೋಸುಲ ಸೀತಾರಾಮನ್ ಹಾಗೂ ಬಿರ್ಜು ಮಹಾರಾಜ್. ಕಥಕ್ನಲ್ಲಿ ಬಹಳ ಫೇಮಸ್ ಆಗಿರ್ತಕ್ಕಂಥ ಹೆಸರೇ Birju Maharaj. Option D. Thirteen question ಇದೆ ನೋಡ್ರಿ. ಗರಿಷ್ಠ ಸಂಖ್ಯೆ ಹಾಡುಗಳನ್ನು ಬರೆದು ಗಿನ್ನಿಸ್ ದಾಖಲೆ ಸೃಷ್ಟಿಸಿದ ಬಾಲಿವುಡ್ ಗೀತ ರಚನೆಕಾರರು ಯಾರು? R R B N T P C two thousand ಸಿಕ್ಸ್ಟೀನಲ್ಲಿ ಕೇಳಿರ್ತಕ್ಕಂಥ question ಇದು. ಆನಂದ್ ಬಕ್ಸಿ, ಸಾಹಿಲ್ ಲುಧಿಯಾನ್ವಿ, ಸಮೀರ್ ಅಂಜಾನ್, ಪ್ರವೀಣ್ ಉದ್ಯಾನ್. ಯಾವುದಾದ್ರು ಕರೆಕ್ಟ್ ಆನ್ಸರ್ ಇಲ್ಲಿ? Sameer Anjaan, option D, Sameer Anjaan. ಕೆಳಗಿನವುಗಳಲ್ಲಿ ಪ್ರಸಿದ್ಧ ಸಂತೂರ್ ಆಟಗಾರರು ಯಾರು? ರೈಟ್ ರೀ, ನಿಖಿಲ್ ಬ್ಯಾನರ್ಜಿ, ಶಿವಕುಮಾರ್ ಶರ್ಮಾ, ಸಜ್ಜಾದ್ ಹುಸೇನ್. ಸೊ ಕರೆಕ್ಟ್ ಆನ್ಸರ್ ನೋಡ್ರಿ ಯಾವುದು? Option C Shivakumar.
Shivakumar Sharma correct answer. Next sixteen question ನೋಡೋಣ. ಭಾರತೀಯ ಶಾಸ್ತ್ರೀಯ ಸಂಗೀತದ ಸಾಮಾನ್ಯ ಶೈಲಿಯಾದ ರುಮ್ಮಿಯ ರಾಣಿ ಎಂದು ಯಾರನ್ನು ಕರೆಯುತ್ತಾರೆ? ನೋಡ್ರಿ, Anushka Shankar, M S Subbulakshmi, Kesarbai Kelkar, Girija Devi. Correct answer Girija Devi. Correct answer ಯಾವುದು? Option D Girija Devi. Seventeenth ಇದೆ ನೋಡ್ರಿ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದ ಭಾರತದ ಗಜಲ್ ರಾಣಿ ಯಾರು? ಹೀಗೆ ಸ್ಟಾಟಿಕ್ ಜಿಕೆದಲ್ಲಿ ಪ್ರತಿಯೊಂದು ಅಧ್ಯಾಯದ ಮೇಲೆ ಕೇಳಿರ್ತಕ್ಕಂಥ ಕ್ವಶನ್ಗಳನ್ನು ಸಪ್ರೇಟಾಗಿ ನಾವು ಮಟೀರಿಯಲ್ಗಳನ್ನು ರೆಡಿ ಮಾಡಿದ್ದೀವಿ. ಈ ಒಂದು ಎರಡು ಮೂರು ದಿನದಲ್ಲಿ ಮಟೀರಿಯಲ್ಗಳನ್ನು ನಿಮ್ಮ ಮೊಬೈಲ್ಗೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಮ್ಮ ಆನ್ಲೈನ್ ಸ್ಟೋರಲ್ಲಿ ಹಾಕಿರ್ತೀವಿ. ಜಸ್ಟ್ ಸಿಂಪಲ್ ಅಮೌಂಟ್ ಇದೆ, ಟ್ವೆಂಟಿ ತರ್ಟಿ ರುಪೀಸ್ ಇದೆ. ಸೊ ಆ ಥರ ನೀವು ಪೇ ಮಾಡಿ ಪೇ ಮಾಡಿದ ತಕ್ಷಣ ನಿಮಗೆ ಮೇಲ್ I D ಬರ್ ಮೇಲ್ಗೆ ಬಂದಿರ್ತದೆ. ಸೊ ನೀವು ಅದನ್ನು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೋಬೋದು, ರೈಟ್ ರೀ. So seventeen question option C, Padma Vibhushan ಪ್ರಶಸ್ತಿಯನ್ನು ಪಡೆದ ಭಾರತದ ಗಜಲ್ ರಾಣಿ ಅಂತೇಳಿ ಇದನ್ನು ಕರೀತಾರೆ. ಫೇಮಸ್ ಆಗಿರ್ತಕ್ಕಂಥವ್ರು Begum Akhtar, option C. Next, ಮಹಾಕಾವ್ಯವಾದ ಮಹಾಭಾರತವನ್ನು ಆಧರಿಸಿ ಪಾಂಡವನಿ ಶೈಲಿಯ ಜಾನಪದ ಗಾಯನಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಸಂಬಂಧಿಸಿದೆ? ನೋಡ್ರಿ, R R B N T P C two thousand twenty one ಒಂದು ಜಾನಪದ ಶೈಲಿಯಲ್ಲಿ ಮಹಾಭಾರತವನ್ನು ಕಥೆ ರೂಪದಲ್ಲಿ ಬರೆದಿರ್ತಕ್ಕಂಥವ್ರು ಯಾರು? ಆಪ್ಷನ್ ಯಾವುದಂತಂದ್ರೆ ಆಪ್ಷನ್ ಎ ತೀಜನ್ ಬಾಯಿ. ಯಾರಿದ್ರಲ್ಲಿ? ತೀಜನ್ ಬಾಯಿ. ನೈನ್ಟೀನ್ತ್ ಒನ್, ಕೆಳಗಿನ ಯಾವ ಜೋಡಿಯು ಸರಿಯಾಗಿ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಇಲ್ಲಿದೆ ನೋಡಿ, ಪಕ್ವಾಜ್, ಇದೊಂದು ವಾದನ ಇದು. ಪಕ್ವಾಜ್ ಶಿವಕುಮಾರ್ ಶರ್ಮಾ, ಸಿತಾರ್ ಪಂಡಿತ್ ರವಿಶಂಕರ್, ಸರೋಜ್ ಅಮ್ಜದ್ ಅಲಿ ಖಾನ್, ತಬಲಾ ಕಿಶನ್ ಮಹಾರಾಜ್. ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ ಅಂತ ಕೇಳ್ಯಾರ ಇಲ್ಲಿ. ಆನ್ಸರ್ ನಮ್ಮದು ಪಕ್ವಾಜ್ ಶಿವಕುಮಾರ್ ಶರ್ಮಾ, ಇದು ರಾಂಗ್ ಆಗಿರ್ತಕ್ಕಂಥದ್ದು. ಇವೆಲ್ಲ ಕರೆಕ್ಟಾಗಿ ಹೊಂದಾಣಿಕೆ ಆಗ್ತಕ್ಕಂಥವು. ಅದಕ್ಕೆ ನೀವೇನು ಮಾಡಬೇಕು ಅಂದರೆ static GK ಮೇಲೆ ಬರುವಂಥ ಸುಮಾರು ಒಂದು ಫಿಫ್ಟಿ ಟೂ ಚಾಪ್ಟರ್ಸ್ ಅದಾವು, ಅದ್ರ ಮೇಲೆ ನೀವು ಈ ಥರದ ಒಂದು ಪ್ರಿಪ್ರೇಷನನ್ನು ಮಾಡಲಿ ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡಿದ್ದು. ಮುಂಬರುವ ದಿನಗಳಲ್ಲಿ ಇದರ ಡಿಟೇಲ್ ಆಗಿ ಚಿತ್ರ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿವರಣೆಯನ್ನು ನಾನು ಕೊಡ್ತಾ ಹೋಗ್ತೀನಿ. ಕೆಳಗಿನವುಗಳಲ್ಲಿ ಯಾರು ಸಿತಾರ್ ವಾದಕರಲ್ಲ? R R B N T P C two thousand twenty one. ನೋಡ್ರಿ, ಯಾರು ಸಿತಾರ್ ವಾದಕರಲ್ಲ? ಅನುಷ್ಕಾ ಶಂಕರ್, ಪಂಡಿತ್ ಶಿವಕುಮಾರ್ ಶರ್ಮಾ, ಉಸ್ತಾದ್ ಮಿಸ್ ಮಿಲಾಯತ್ ಖಾನ್, ಪಂಡಿತ್ ರವಿಶಂಕರ್. ಕರೆಕ್ಟ್ ಆಪ್ಷನ್ ಯಾವುದಿದೆ? ಆಪ್ಷನ್ ಬಿ ಪಂಡಿತ್ ಶಿವಕುಮಾರ್ ಶರ್ಮಾ. ಇವರು ಸಿತಾರ್ ವಾದಕರಲ್ಲ, ತಬಲಾ ವಾದಕರು ಇವರು. Option B correct answer. ಸತ್ನಾದ ಸಂಗೀತಗಾರ ಮಹಾರಾಜ್ ಅವರಿಂದ ಸಂಗೀತ ಪಾಠಗಳನ್ನು ಪಡೆದ ಪ್ರಸಿದ್ಧ ಸಂಗೀತಗಾರ ಯಾರು? M P constable two thousand ಸೆವೆಂಟೀನ್ಗೆ ಕೇಳಿದ ಕ್ವಶನ್ ಇದು. ಸೊ ಆಪ್ಷನ್ ಇಲ್ಲಿ ಪಂಡಿತ್ ರವಿಶಂಕರ್ ಮಹಾರ್ ಅವರಿಂದ ಒಂದು ತರಬೇತಿಯನ್ನು ಪಡೆದಿರ್ತ ಜಗತ್ ಪ್ರಸಿದ್ಧರಾಗಿರ್ತಕ್ಕಂಥ ಒಂದು ಸಂಗೀತಗಾರರು, ಶಾಸ್ತ್ರೀಯ ಸಂಗೀತಗಾರರು option C Pandit Ravishankar. Option C Pandit Ravishankar. ಯಾವ ಜೋಡಿ ಆಟಗಾರರು ಮತ್ತು ಅವರ ಉಪಕರಣಗಳು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ನೋಡ್ರಿ, ಟೂ ತೌಸಂಡ್ ಫಿಫ್ಟೀನ್ ಕ್ವಶನ್ ಇದು. ಟಿ ವಿ ವಿನಾಯಕಂ ಘಟಂ, ಅಮ್ಜದ್ ಅಲಿ ಖಾನ್ ಸರೋದ್, Raja Ravi Varma painter, next Vasudev N Gaitonde sitar. ಯಾವುದಿದು ಎಲ್ಲ ಕರೆಕ್ಟ್ ಇದಾವು. ಆಪ್ಷನ್ ಡಿ ಸರಿಯಾದ ಹೊಂದಾಣಿಕೆ ಆಗದೇ ಇರತಕ್ಕಂಥ ಒಂದು ಆಯ್ಕೆ, ವಾಸುದೇವ್ ಎಸ್ ಗೈತೊಂಡಿ. ಕೆಳಗಿನವುಗಳಲ್ಲಿ ಯಾರು ಪ್ರಸಿದ್ಧ ತಬಲಾ ವಾದಕರಲ್ಲ? ನೋಡ್ರಿ, ನಿಖಿಲ್ ಘೋಷ್, ಜಾಕೀರ್ ಹುಸೇನ್, ಕಿಶನ್ ಮಹಾರಾಜ್, ಶಿವಕುಮಾರ್ ಶರ್ಮಾ. ಸೊ ಆನ್ಸರ್ ನಮ್ದಿಲ್ಲಿ ಆಪ್ಷನ್ ಸಿ ಶಿವಕುಮಾರ್ ಶರ್ಮಾ, ತಬಲಾ ವಾದಕರಲ್ಲ. ಪದ್ಮಶ್ರೀ ಭೂರಿಬಾಯಿ ಯಾವುದಕ್ಕೆ ಪ್ರಸಿದ್ಧರಾಗಿದ್ದಾರೆ? M P P C S ಎಕ್ಸಾಮ್ಗೆ ಕೇಳಿದ ಕ್ವಶನ್ ಇದು. ಚಿತ್ರಕಲೆಗೆ, ಪದ್ಮಶ್ರೀ ಭೂರಿಬಾಯಿ ಚಿತ್ರಕಲೆಗೆ. ಅದಕ್ಕೆ static GK ಕೇವಲ ಕರ್ನಾಟಕ ಸಂಬಂಧಪಟ್ಟಂಗೆ ಅಷ್ಟೇ ಓದಬಾರ್ದು ನೀವು. ಆಲ್ ಓವರ್ ಇಂಡಿಯಾದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಇಂಡಿವಿಜುವಲ್ ಟಾಪಿಕಲ್ಲಿ ಬರ್ತಕ್ಕಂಥ ಫೇಮಸ್ ಪರ್ಸನಾಲಿಟಿಗಳು, ಅವ್ರ ಕಾಂಟ್ರಿಬ್ಯೂಷನ್, ಅವ್ರಿಗೆ ಬಂದಿರತಕ್ಕಂಥ ಪ್ರಶಸ್ತಿ, ಇದು ನೋಡ್ಬೇಕು. ಆಪ್ಷನ್ ಎ ಯಾವ ಜೋಡಿ ಸಂಗೀತಗಾರವರ ಸಂಗೀತ ವಾದ್ಯಗಳು ತಪ್ಪಾಗಿವೆ ಅಂತ ಕೇಳ್ಯಾರ. Option A Baidyanath, K Baidyanath, option A sitar. ಇದು ಸರಿಯಾದ ಹೊಂದಾಣಿಕೆ ಅಲ್ಲ. ಉಳಿದೆಲ್ಲ ಕರೆಕ್ಟ್ ಅದಾವ್ರಿ. ಉಸ್ತಾದ್ ವಿದಾಯತ್ ಖಾನ್ ಸಿತಾರ್, ಪಂಡಿತ್ ರಾಮ್ ನಾರಾಯಣ್ ಸಾರಂಗಿ, ಬಿಸ್ಮಿಲ್ಲಾ ಖಾನ್ ಶಹನಾಯ್, ಇದೆಲ್ಲ ನಮ್ಗೆ ಗೊತ್ತಿರುವಂಥದ್ದು. ಕೆಳಗಿನ ಯಾವ ಸಂಯೋಜಕರು ಸಂತೂರ್ ಎಂಬ ಸಂಗೀತವಾದ್ಯದೊಂದಿಗೆ ಸಂಬಂಧ ಹೊಂದಿದ್ದಾರೆ? S S C C G L ಇದು two thousand twenty two. Option B santoor ವಾದಕರು ಯಾರು? ಶಿವಕುಮಾರ್ ಶರ್ಮಾ. ಎಷ್ಟು ಸಲ ರಿಪೀಟ್ ಆಗಿದೆ ನೋಡ್ರಿ ಇವ್ರ ಹೆಸರು, ರೈಟ್ರಿ. ಸೊ ಈ ಥರದ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಓಕೆ, ಸೊ ಆದ್ಮೇಲೆ creative study circle banking academy ವತಿಯಿಂದ bank P O, S S C, railway P G C E T ಎಂಟ್ರೆನ್ಸ್ಗಳಿಗೆ ಪ್ರತಿ ತಿಂಗಳ ಫಿಫ್ತ್ ಆ್ಯಂಡ್ ಟ್ವೆಂಟಿ ಫಿಫ್ತ್ಗೆ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿ ಲೈಬ್ರರಿ ಇದೆ, ಗ್ರೂಪ್ ಡಿಸ್ಕಷನ್ ಇದೆ, ಆನ್ಲೈನ್ ಎಕ್ಸಾಮ್ ಲ್ಯಾಬ್ ಇದೆ. ಯಾರು railway S S C banking ಒಂದು ತರಬೇತಿಯನ್ನು ಬಯಸ್ತಾ ಇದ್ದೀರಿ, ಮೂರು ತಿಂಗಳ ತರಬೇತಿಯನ್ನು ನೀವು ಪಡೆದ್ರೆ, ಅಡ್ಮಿಷನ್ ತೊಗೊಂಡು ಜಾಯ್ನ್ ಆದರೆ ಮತ್ತೆ ಯಾವಾಗಾದರೂ ರಿಪೀಟ್ ಬರ್ಬೋದು. Coaching till you get job ಅಂತಿದೆ ನೋಡಿ. ಇಲ್ಲಿ ಪ್ರಿಂಟೆಡ್ ಬುಕ್ಸ್ ಕೊಡ್ತೀವಿ, Adda two four seven books, online test, lab, video class, so ಎಲ್ಲ ಥರದ ಫೆಸಿಲಿಟಿಗಳು ಇದರಲ್ಲಿದ್ದಾವೆ. ಸೊ ಯಾರು bank S S C railway ಒಂದು ತರಬೇತಿಯನ್ನು ಸಿಸ್ಟಮೆಟಿಕ್ ಆಗಿ ಬಯಸ್ತಾ ಇದ್ದೀರಿ, ಬಿಜಾಪುರದ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ಗೆ ಬರ್ಬೋದು. So thank you. ನಮ್ಮ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಟೆಲಿಗ್ರಾಮ್ ಗ್ರೂಪ್ ಇದೆ, ನಮ್ಮ ಆನ್ಲೈನ್ ಸ್ಟೋರ್ ಲಿಂಕ್ ಇದೆ. ಅಲ್ಲಿ ಎಲ್ಲ ನೀವು ಕರೆಂಟ್ ಅಫೇರ್ಸ್ಗಳನ್ನು ಒಂದು ನಿಮಿಷ ನೋಡಿರಿ, ಒಂದು ಆರು ತಿಂಗಳದ ಕರೆಂಟ್ ಅಫೇರ್ಸನ್ನು ನಾವಿಲ್ಲಿ ರೆಡಿ ಮಾಡಿದ್ದೀವಿ. Six month current affairs Kannada ಮೀಡಿಯಮ್ದಲ್ಲಿ September ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಆರು ತಿಂಗಳ ಕರೆಂಟ್ ಅಫೇರ್ಸು ಕನ್ನಡ ಮೀಡಿಯಮ್ದಲ್ಲಿ ಸಪ್ರೇಟ್ ಇದೆ, ಇಂಗ್ಲೀಷ್ ಮೀಡಿಯಮ್ದಲ್ಲಿ ಸಪ್ರೇಟ್ ಇದೆ. ಇದಾದ ನಂತರ static G K, static G K Kannada ಮೀಡಿಯಮ್ದಲ್ಲಿ ಒಂದು ನೋಟ್ಸ್ ಬೇರೆ ಇದೆ, ಆಮೇಲೆ ಇಂಗ್ಲೀಷ್ ಮೀಡಿಯಮ್ದಲ್ಲಿನೂ ನೋಟ್ಸ್ ಬೇರೆ ಇದೆ. ಆಮೇಲೆ ಒನ್ ಲೈನರ್ ಕರೆಂಟ್ ಅಫೇರ್ಸ್ ಅಂತ ಇದೆ. ಸೊ ಅದನ್ನು ನೀವು ಪಿ ಡಿ ಎಫ್ ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಸೈನ್ಸ್ ನೋಟ್ಸ್ಗಳು ಪಿ ಡಿ ಎಫ್ ಅದಾವು, previous year questions R R ಬಿದು question papers ಅದಾವು. ಆಮೇಲೆ R R B A L ಪಿಗೆ ಸಂಬಂಧಪಟ್ಟಾಗೆ ಎ ಎಲ್ ಪಿಗೆ ಸಂಬಂಧಪಟ್ಟಾಗೆ ಹತ್ತು ಕ್ವಶನ್ ಪೇಪರ್ಗಳನ್ನು, model question paper with detail ಸೊಲ್ಯೂಷನ್ಸ್ಗಳು ಇರ್ತಕ್ಕಂಥ ಒಂದು ಬುಕ್ಲೆಟನ್ನು ಮಾಡಿದ್ದೀವಿ. ಅದನ್ನು ನೀವು ಪೇ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಅದು ನಮ್ಮ ಕೆಳಗೆ ಆನ್ಲೈನ್ ಸ್ಟೋರಲ್ಲಿ ಸೋಮವಾರ ಹದಿನೆಂಟನೇ ತಾರೀಕಿಂದ ಸೋಮವಾರದಿಂದ ನಿಮಗೆ ಸಿಗ್ತದೆ. ಸಾಯಂಕಾಲದಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಒಂದು ವಾರ ಟೈಮ್ ಇರ್ತದೆ, ಒಂದು ವಾರದಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಅದು ಡೇಟ್ ಎಂಡ್ ಆಗ್ತದೆ. ಸೊ ನಾಳೆ ಸಾಯಂಕಾಲ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರ್ತದೆ. ಯಾವುದೇ ಒಂದು ಪಿ ಡಿ ಎಫ್ಗಳು, ಯಾವುದೇ ನೋಟ್ಸ್ಗಳನ್ನು ನಾವು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ನೀವು ಕುಳಿತಲ್ಲಿಂದಲೇ ನೀವು ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ಬೋದು. ಈ ನಾಲ್ಕೈದು ದಿನಗಳಿಂದ ನನಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ಕ್ಲಾಸ್ ಮಾಡೋಕ್ಕಾಗಿಲ್ಲ. ಮುಂಬರೋ ದಿನಗಳಲ್ಲಿ ಡೈಲಿ ಒಂದು ಕ್ಲಾಸನ್ನು ನಾನು ನಿಮಗೆ ತೆಗೆದುಕೊಳ್ತೀನಿ. Thank you.